ಲೌಕಿಕವಾದ ವಿಷಯದಲ್ಲಿ ಬುದ್ಧಿಯನ್ನು ಉಪಯೋಗಿಸ್ಬೇಕು ಅಂತ ಹೇಳೋ ಜನ ಆಧ್ಯಾತ್ಮಿಕದಲ್ಲಿ ಬುದ್ಧಿಯನ್ನು ಉಪಯೋಗಿಸ್ಬೇಕು ಅಂತ ಯಾಕೆ ಹೇಳೋದಿಲ್ಲ? ಯಾಕೆ ಹೇಳೋದಿಲ್ಲ? ನೋಡಿ, ಪ್ರಾಣಿಗಳು ನಾವೇನಾದ್ರು ಪ್ರಾಕ್ಟೀಸ್ ಮಾಡಿಸಿದ್ರೆ ಅವು ಅವನ್ನೇ ಮಾಡ್ತಾ ಇರ್ತವೆ, ಅವು ಪ್ರಶ್ನೆ ಮಾಡೋದಿಲ್ಲ. ಬಟ್ ನಾವು ಪ್ರಶ್ನೆ ಮಾಡ್ತೀವಿ, ಮನುಷ್ಯ ಪ್ರಶ್ನೆ ಮಾಡ್ತಾನೆ, ಅದು ಯಾಕೆ ಹಿಂಗೆ? ಆದರೆ ವಾಸ್ತವದ ಸತ್ಯ ಏನು ಗೊತ್ತಾ? ಹಾವು ಯಾವತ್ತಿಗೂ ಹಾಲನ್ನು ಕುಡಿಯೋದಿಲ್ಲ. ನಮಗೆ ಹೆಚ್ಚಾಗಿ ಜನ ಎಲ್ಲಿ ಯಾಮಾರಿಸ್ತಾರೆ ಅಂದರೆ ಆಧ್ಯಾತ್ಮಿಕವಾದ ಒಂದು ವಿಷಯದಲ್ಲಿ. ಯಾಕಂದರೆ ದೇವರು ಅನ್ನೋದು ಕಣ್ಣಿಗೆ ಕಾಣದ ಒಂದು ಶಕ್ತಿ. ನಮ್ಮನ್ನು ಯಾರಾದರೂ ನೀನು ದಡ್ಡ, ನೀನೊಬ್ಬ ಅಜ್ಞಾನಿ ಅಂತಂದರೆ ನಮಗೆ ಸಹಿಸ್ಕೊಳ್ಳೋಕ್ಕಾಗುತ್ತಾ? ಖಂಡಿತ ಇಲ್ಲ. ಯಾಕೆಂದರೆ ನಾವು ಬುದ್ಧಿವಂತರು ಅನ್ನೋದು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಬಟ್ ಅದು ಎಷ್ಟರ ಮಟ್ಟಿಗೆ ಸತ್ಯ, ನಾವು ಎಷ್ಟರ ಮಟ್ಟಿಗೆ ಜ್ಞಾನಿಗಳಾಗಿದ್ದೀವಿ, ಬುದ್ಧಿವಂತರಾಗಿದ್ದೀವಿ, ನಮ್ಮನ್ನು ನಾವೇ, ನಮ್ಮ ಬಗ್ಗೆ ನಾವೇ ಸ್ವಲ್ಪ ಯೋಚನೆ ಮಾಡಬೇಕು. ನೋಡಿ, ಜ್ಞಾನ ಅನ್ನೋದು ಏನು ಮಾಡುತ್ತೆ ಅಂತಂದರೆ ನಮ್ಮನ್ನು ಸತ್ಯದ ದಾರಿಯಲ್ಲಿ ನಡೆಸುತ್ತೆ. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ, ನಹಿ ಜ್ಞಾನೇನ ಸದೃಶ್ಯಂ ಅಂತ ಹೇಳಿ. ಜ್ಞಾನಕ್ಕಿಂತ ಪವಿತ್ರವಾದದ್ದು ಬೇರೆ ಯಾವುದೂ ಇಲ್ಲ ಅಂತ ಹೇಳಿ. ಜ್ಞಾನ ಅಂದರೆ ಏನು? ಯಾವುದಾದರೂ ಒಂದು ವಿಷಯದಲ್ಲಿ ಅದರಲ್ಲಿ ಊಹೆಗಳಿಲ್ಲದೆ, ಕಲ್ಪನೆಗಳಿಲ್ಲದೆ ಆ ವಿಷಯವನ್ನು ಹೇಗಿದೆಯೋ ಹಾಗೆ ನಂಬೋದು. ಅದು ವಸ್ತು ಆಗಿದ್ರೂ ಕೂಡ, ಯಾವುದಾದ್ರು ಒಂದು ವಿಷಯ ಆಗಿದ್ರೂ ಕೂಡ. ಇವಾಗ ಅಲ್ಲೊಂದು ಕಲ್ಲಿದೆ ಅಂದರೆ ಅದು ಕಲ್ಲು, ಅಲ್ಲೊಂದು ಮರ ಇದೆ ಅಂದರೆ ಅದು ಮರ. ಇಲ್ಲಿ ನೋಡಿ, ನನ್ನ ಹತ್ರ ಒಂದು ಮಾರ್ಕರ್ ಇದೆ ಅಂದರೆ ಇದು ಮಾರ್ಕರೇ. ಮತ್ತೆ ನಾವು ಇದಕ್ಕೆ ಏನನ್ನು ಸೇರಿಸೋಕೆ ಆಗೋದಿಲ್ಲ. ವಸ್ತುಸ್ಥಿತಿ ಹೇಗಿದೆಯೋ ಅದನ್ನು ಹಾಗೆ ನಂಬುವಂಥದ್ದು. ಆದರೆ ಇವಾಗಿದು ತುಂಬಾ ಕಷ್ಟ ಆಗಿಬಿಟ್ಟಿದೆ. ಹೇಗಿದೆಯೋ ಹಾಗೆ ನೋಡೋಕೆ ಬರ್ತಾ ಇಲ್ಲ, ಹಾಗೆ ಮಾಡಿಬಿಟ್ಟಿದ್ದಾರೆ. ಏನಾದ್ರು ಕತೆಗಳನ್ನು ಹೇಳ್ತಾರೆ, ಅದಕ್ಕೆ ಏನಾದ್ರು ಒಂದು ನಂಬಿಕೆಗಳನ್ನು ಹುಟ್ಟಿಸಿರ್ತಾರೆ. ಹಾಗಾಗಿನೇ ಈ ಒಂದು ಸಮಯದಲ್ಲಿ ನಮಗೆ ಜ್ಞಾನ ಅನ್ನೋದು ತುಂಬ ಅಂದರೆ ತುಂಬಾ ಮುಖ್ಯ. ನೋಡಿ, ಈ ಒಂದು ಪ್ರಕೃತಿನೇ ಕೂಡ ನಾವು ಜ್ಞಾನದಿಂದ ಸತ್ಯವಾಗಿ ಇರಬೇಕು ಅಂತಲೇ ಬಯಸುತ್ತೆ. ಹಾಗಾಗಿನೇ ನಮಗೆ ಕಣ್ಣು, ಕಿವಿ, ಬುದ್ಧಿ ಮತ್ತು ಸತ್ಯವನ್ನು ಗ್ರಹಿಸುವ ಹೃದಯ ಇವೆಲ್ಲ ಇರ್ತವೆ. ಇವೆಲ್ಲ ಯಾಕಿದ್ದಾವೆ ನೋಡಿ, ಇನ್ನು ನಾವು ಕಣ್ಣಿಂದ ನೋಡಬೇಕು, ಕಿವಿಯಿಂದ ಕೇಳಬೇಕು. ಆ ಒಂದು ವಿಷಯಗಳನ್ನು ನಾವು ಬುದ್ಧಿಯಿಂದ ಆಲೋಚನೆ ಮಾಡಬೇಕು. ಆಲೋಚನೆ ಮಾಡಿದಾಗ ನಮಗೆ ಸತ್ಯ ಯಾವುದು ಅಂತ ಗೊತ್ತಾಗುತ್ತೆ. ಆಗ ನಮ್ಮ ಹೃದಯ ಅದನ್ನು ಗ್ರಹಿಸುತ್ತೆ. ಆವಾಗ ನಾವು ಅದನ್ನು ಗ್ರಹಿಸಬೇಕು. ಇಲ್ಲ, ನಾವು ಇಲ್ಲಿ ಬುದ್ಧಿನ ಉಪಯೋಗಿಸಲಿಲ್ಲ ಅಂತಂದರೆ ನಮಗೆ ಜ್ಞಾನ ಸಿಗೋದಿಲ್ಲ. ಜ್ಞಾನ ಬೇಕು ಅಂದರೆ ಮುಖ್ಯವಾಗಿ ಬುದ್ಧಿಯನ್ನು ನಾವು ಉಪಯೋಗಿಸಲೇಬೇಕು. ಈ ಜ್ಞಾನದಲ್ಲಿ ಎರಡು ರೀತಿಯಾದ ಜ್ಞಾನ ಇದ್ದಾವೆ, ಒಂದು ಲೌಕಿಕವಾದ ಮತ್ತು ಆಧ್ಯಾತ್ಮಿಕವಾದ ಜ್ಞಾನ ಅಂತ ಹೇಳಿ. ಈ ಲೌಕಿಕವಾದ ಜ್ಞಾನ ಏನಿದೆ ಅಲ್ವಾ, ಇದನ್ನು 90% ಇದರಲ್ಲಿ ಎಲ್ಲರೂ ಬುದ್ಧಿಯನ್ನು ಉಪಯೋಗಿಸ್ತಾರೆ. ನಾನು ಹೇಗೆ ಮನೆ ಕಟ್ಟಬೇಕು, ನಾನು ಯಾವ ರೀತಿ ಓದಬೇಕು, ಮತ್ತು ನಾನು ಯಾವ ರೀತಿ ಬಟ್ಟೆ ಹಾಕೋಬೇಕು, ಈ ಥರ ಸಣ್ಣ ಸಣ್ಣ ವಿಷಯಗಳಲ್ಲೆಲ್ಲ ಬುದ್ಧಿಯನ್ನು ಉಪಯೋಗಿಸ್ತಾರೆ ಈ ಒಂದು ಲೌಕಿಕ ಜ್ಞಾನದಲ್ಲಿ.
ಅಕಸ್ಮಾತ್ ಉಪಯೋಗಿಸ್ಲಿಲ್ಲ ಅಂತಂದರೆ ಬೈತಾರೆ, ಬುದ್ಧಿ ಇಲ್ವಾ ನಿನಗೆ, ಸರಿಯಾಗಿ ಓದೋಕ್ಕಾಗಲ್ವಾ, ಸರಿಯಾಗಿ ಮನೆ ಕಟ್ಟೋಕ್ಕಾಗಲ್ವಾ ಅಂತ ಹೇಳಿ. ಇದಕ್ಕೆ ಬುದ್ಧಿಯನ್ನು ಉಪಯೋಗಿಸ್ಲೇಬೇಕು ಅಂತ ಎಲ್ಲರೂ ಒತ್ತಾಯ ಮಾಡೇ ಮಾಡ್ತಾರೆ, ಇದನ್ನೆಲ್ಲರೂ ಒಪ್ತಾರೆ. ಆದರೆ ಆಧ್ಯಾತ್ಮ ಅಂತ ಬಂದರೆ ಇಲ್ಲಿ ಎಲ್ಲವೂ ರೆಡಿ ಇರ್ತವೆ ಆಲ್ರೆಡಿ ನಮಗೆ. ನಾವು ಅವುಗಳನ್ನ ಮಾಡ್ಕೊಂಡು ಹೋಗ್ಬೇಕಷ್ಟೇ. ನೋಡಿ, ದೇವರು ಅನ್ನೋದೊಂದು ಇರುತ್ತೆ ಆಲ್ರೆಡಿ, ನಾವು ಅದನ್ನು ಪೂಜೆ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಧರ್ಮ ಅನ್ನೋದಿದೆ, ನೀನು ಅದನ್ನು ಪಾಲನೆ ಮಾಡ್ಕೊಂಡು ಹೋಗಬೇಕು. ಸಂಪ್ರದಾಯ ಇದ್ದಾವೆ, ಆಚಾರ ವಿಚಾರಗಳಿದ್ದಾವೆ, ನೀವು ಅವುಗಳನ್ನು ಫಾಲೋ ಮಾಡ್ಕೊಂಡು ಹೋಗ್ಬೇಕಷ್ಟೇ ಅಂತ ಹೇಳ್ತಾರೆ ನಮಗೆ. ಈ ಒಂದು ವಿಷಯದಲ್ಲಿ ನೀನು ಬುದ್ಧಿ ಇಲ್ವಾ, ನೀನು ಯಾಕೆ ಯೋಚನೆ ಮಾಡೋದಿಲ್ಲ ಅಂತ ಯಾರು ಹೇಳೋದಿಲ್ಲ. ಯಾಕೆ ಲೌಕಿಕವಾದ ವಿಷಯದಲ್ಲಿ ಬುದ್ಧಿಯನ್ನು ಉಪಯೋಗಿಸ್ಬೇಕು ಅಂತ ಹೇಳೋ ಜನ ಆಧ್ಯಾತ್ಮಿಕದಲ್ಲಿ ಬುದ್ಧಿಯನ್ನು ಉಪಯೋಗಿಸ್ಬೇಕು ಅಂತ ಯಾಕೆ ಹೇಳೋದಿಲ್ಲ? ಯಾಕೆ ಹೇಳೋದಿಲ್ಲ? ಯಾಕೆಂದರೆ ನೋಡಿ, ಇದು ತುಂಬ ಜನ ಯಾವ ರೀತಿ ಇದನ್ನು ಫಾಲೋ ಮಾಡ್ತಾರೆ ಅಂದರೆ ಜ್ಞಾನದಿಂದ ಅಲ್ಲ, ಭಾವನೆಯಿಂದ. ಇವಾಗ ನೋಡಿ, ನಮ್ಮ ಹಿರಿಯರು ಒಂದೇನಾರು ಮಾಡಿದ್ದಾರೆ ಅಂತಂದರೆ ನಾವು ಅದನ್ನು ಮಾಡಲೇಬೇಕು ಅಂತ ಹೇಳಿ ನಾವು ಅದನ್ನು ಮಾಡ್ತಾ ಹೋಗ್ತೀವಿ. ಯಾಕೆ ಅಂದರೆ ಹಿರಿಯರ ಮೇಲೆ ಗೌರವ, ಆ ಒಂದು ಭಾವನೆ ಇರುತ್ತಲ್ವ, ಅದು ನಮ್ಮನ್ನು ಎಲ್ಲವನ್ನು ಮಾಡೋ ಥರ ಮಾಡುತ್ತೆ. ಇದರಲ್ಲಿ ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ನಮಗದ್ರಕ್ಕೂ ಗೊತ್ತಿಲ್ಲ, ಬಟ್ ನಾವು ಇದನ್ನು ಮಾಡ್ತಾ ಹೋಗ್ತೀವಿ. ನೋಡಿ, ಭಾವನೆಗಳೆಲ್ಲ ಜ್ಞಾನ ಅಲ್ಲ. ಭಾವನೆ ಯಾವ ರೀತಿ ಇರಬೇಕು ಅಂದರೆ ಅದು ಜ್ಞಾನದಿಂದ ಕೂಡಿರಬೇಕು ಭಾವನೆಗಳು. ಇವಾಗ ನೋಡಿ, ಹಿಂದೆ ಯಾರು ಏನೋ ಮಾಡಿದ್ದಾರೆ, ನಾವು ಇವಾಗ ಅದನ್ನು ಮಾಡ್ತಾ ಇದ್ದೀವಿ ಅಂದರೆ ನಾವು ಅದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದೀವಿ, ನಮ್ಮ ಕರ್ಮಗಳು ಅದರಲ್ಲಿ ಇನ್ವಾಲ್ವ್ ಆಗ್ತವೆ. ಹಾಗಾಗಿ ಅವು ಸರಿನೋ ಅಥವಾ ತಪ್ಪು ಅನ್ನೋದು ನಾವು ಮುಖ್ಯವಾಗಿ ತಿಳ್ಕೋಬೇಕು. ಅದು ಯಾರ ಕೈಯಲ್ಲಿದೆ? ನಮ್ಮ ಕೈಯಲ್ಲಿದೆ. ಅವಾಗೇನೋ ಬಿಡಿ, ಅವಾಗೇನೋ ಹಿಂದಿನವರೆಲ್ಲ ಬದುಕಿದ್ರು ಆಯಿತು, ಇವಾಗೇ ನಮ್ಮ ಟೈಮ್, ನಾವು ಅದನ್ನು ಸರಿಯಾಗಿ ಉಪಯೋಗಿಸ್ಬೇಕೋ ಬೇಡವೋ, ನಮಗೆ ಸತ್ಯದ ಒಂದು ದಾರಿ ಗೊತ್ತಾಗಬೇಕೋ ಬೇಡವೋ. ಈಗಿನ ಒಂದು ಯುಗ ಇದೆ ಅಲ್ವಾ, ಇದು ಜ್ಞಾನದ ಯುಗ. ಇದು ಎಲ್ರಿಗೂ, ಸಣ್ಣ ಮಕ್ಕಳಿಗೂ ಕೂಡ ಈಗ ಹೆಚ್ಚಾಗಿ ಬುದ್ಧಿ ಇರುತ್ತೆ. ಇವಾಗ ನೋಡಿ, ಕೆಲವೊಂದು ರೀಲ್ಸನ್ನು ನೋಡ್ತಾ ಇರ್ತೀವಿ. ಅವಾಗೆಲ್ಲ ಹಿಂದಿನ ಒಂದು ಹಳೆಯ ಸಿನಿಮಾದ ಒಂದು ಫೈಟನ್ನು ತೋರಿಸ್ತಾ ಇರ್ತಾರೆ. ತೋರಿಸಿ ಕೆಳಗಡೆ ಒಂದು ಕಾಮಿಡಿ ಥರ ಫೇಸನ್ನು ಹಾಕ್ತಾರೆ. ಯಾಕಂದರೆ ಅದು ತುಂಬ ಡೂಪು ಅಂತ ಹೇಳಿ. ಇವಾಗ ಅದು ಯಾಕೆ ಡೂಪು ಅಂತ ಗೊತ್ತಾಗ್ತಿದೆ ಅಂದರೆ ಇವಾಗ ಎಲ್ರಿಗೂ ತಿಳುವಳಿಕೆ ಇದೆ, ಜ್ಞಾನ ಇದೆ. ಹಾಗಾಗಿ ಇದು ಜ್ಞಾನದ ಯುಗ. ನಾವು ಪ್ರತಿಯೊಂದನ್ನು ಜ್ಞಾನದಿಂದಲೇ ನಾವು ಮಾಡಬೇಕಾಗುತ್ತೆ. ನೋಡಿ, ಇಲ್ಲಾಂದರೆ ಜ್ಞಾನದಿಂದ ನಾವು ಮಾಡಲಿಲ್ಲ ಅಂದರೆ ನಾವು ಹೇಗಾಗ್ತೀವಿ ಅಂತಂದರೆ, ಒಂದು ಸರ್ಕಸ್ ನಡೀತಾ ಇರುತ್ತೆ ಅಂತ ಅಂದ್ಕೊಳ್ಳಿ. ಆ ಒಂದು ಸರ್ಕಸ್ಸಲ್ಲಿ ಹಲವಾರು ಪ್ರಾಣಿಗಳಿರ್ತವೆ. ಪ್ರಾಣಿಗಳಿಗೆ ಏನೋ ಒಂದು ಪ್ರಾಕ್ಟೀಸನ್ನು ಮಾಡಿಸಿರ್ತಾರೆ. ಆ ಯಜಮಾನ ಹೇಗೆ ಹೇಳುತ್ತೋ ಹಾಗೆ ಆ ಒಂದು ಪ್ರಾಣಿಗಳು ಮಾಡ್ತಾ ಇರ್ತವೆ. ಕೋತಿನೋ ಆನೆನೋ ಈ ರೀತಿಯಲ್ಲಿ ಅವುಗಳು ಮಾಡ್ತಾ ಇರ್ತವೆ. ಯಾಕೆ ಮಾಡ್ತಿರ್ತವೆ ಅಂದರೆ ತನ್ನ ಯಜಮಾನ ಹೇಳ್ತಾ ಇದ್ದಾನೆ ಅದಕ್ಕೆ ಮಾಡ್ತಿರ್ತವೆ ಅವು. ಅಂದರೆ ಭಾವನೆಯಲ್ಲಿ ಅವುಗಳಿಗೂ ಭಾವನೆ ಇರುತ್ತೆ. ನಾವೇನಾದ್ರು ಇವುಗಳನ್ನು ಏನು ಪ್ರಶ್ನೆ ಮಾಡದೆ ಈ ಒಂದು ಆಧ್ಯಾತ್ಮಿಕ ವಿಚಾರಗಳನ್ನು ಹಿಂದೆ ಮಾಡಿದರೆ, ನಾವು ಅವನ್ನೇ ಮಾಡ್ಕೊಂಡು ಹೋಗೋಣ ಅಂತ ಇವುಗಳನ್ನು ಸುಮ್ಮನೆ ಫಾಲೋ ಮಾಡಿದರೆ ಈ ಒಂದು ಪ್ರಾಣಿಗಳಿಗೂ ನಮಗಳಿಗೂ ಏನು ವ್ಯತ್ಯಾಸ ಇರುತ್ತೆ?
ಏನೂ ಇಲ್ಲ. ನೋಡಿ, ಪ್ರಾಣಿಗಳು ನಾವೇನಾದ್ರು ಪ್ರಾಕ್ಟೀಸ್ ಮಾಡಿಸಿದ್ರೆ ಅವು ಅವನ್ನೇ ಮಾಡ್ತಾ ಇರ್ತವೆ, ಅವು ಪ್ರಶ್ನೆ ಮಾಡೋದಿಲ್ಲ. ಬಟ್ ನಾವು ಪ್ರಶ್ನೆ ಮಾಡ್ತೀವಿ. ಮನುಷ್ಯ ಪ್ರಶ್ನೆ ಮಾಡ್ತಾನೆ, ಅದು ಯಾಕೆ ಹಿಂಗೆ, ಅದು ಯಾಕೆ ಹಂಗಾಯ್ತು, ಈ ಥರ ಪ್ರಶ್ನೆ ಮಾಡ್ತಾನೆ. ಈ ಥರ ಪ್ರಶ್ನೆ ಯಾಕೆ ಮಾಡ್ತಾನೆ ಅಂದರೆ ಅವನಿಗೆ ಸತ್ಯ ಗೊತ್ತಾಗಬೇಕು. ಈ ಒಂದು ಜ್ಞಾನ ಒಂದು ಪಡೆಯುವ ಶಕ್ತಿ ನಮ್ಮಲ್ಲಿ ಇದ್ದಾಗಲೂ ಕೂಡ ನಾವು ಅದನ್ನು ಪಡ್ಕೊಳ್ಳಿಲ್ಲ ಅಂತಂದರೆ ನಾವು ಏನಾಗ್ತೀವಿ? ಪ್ರಾಣಿಗಳು ಆಗ್ಬಿಡ್ತೀವಿ. ಹಾಗಾಗಿನೇ ನೋಡಿ, ಇವತ್ತು ನಾವು ಸಮಾಜದಲ್ಲಿ ನೋಡ್ಬೋದು, ನಮ್ಮಲ್ಲಿ ತುಂಬ ಜನರು ಭಕ್ತಿದ್ದಾರೆ. ಪ್ರತಿಯೊಬ್ಬರು ಮನೆಯಲ್ಲೂ ಒಬ್ಬೊಬ್ಬರು ಭಕ್ತರು, ದೇವರ ಭಕ್ತರು, ದೇವರ ನಂಬಿಕೆಯಲ್ಲಿ ಇಟ್ಟಿರೋರು ಇದ್ದೇ ಇರ್ತಾರೆ. ಅವರು ಎಲ್ಲರೂ ಯಾಕೆ ಒಳ್ಳೆಯವರಾಗಿ ಇರೋದಿಲ್ಲ? ಎಲ್ಲರಲ್ಲೂ ಯಾಕೆ ಹೆಚ್ಚು ಕರುಣೆ ಇರೋದಿಲ್ಲ, ಹೃದಯವಂತಿಕೆ ಇರೋದಿಲ್ಲ? ಮನೆಯಲ್ಲಿ ಸಿಕ್ಕಾಪಟ್ಟೆ ಜಗಳ ಆಡ್ತಾ ಇರ್ತವೆ, ಮತ್ತು ಮನುಷ್ಯ ಅನೇಕ ದುಶ್ಚಟಗಳಿಗೆ ಬೀಳ್ತಾ ಇರ್ತಾನೆ, ಮತ್ತು ಸಮಾಜದಲ್ಲಿ ಯಾವಾಗಲೂ ಭ್ರಷ್ಟಾಚಾರಗಳು ಆಗ್ತಾ ಇರ್ತವೆ. ಇವೆಲ್ಲ ಯಾಕೆ ಆಗ್ತವೆ ಅಂತಂದರೆ ಜ್ಞಾನದ ಕೊರತೆಯಿಂದ. ವ್ಯಕ್ತಿಗೆ ಜ್ಞಾನ ಎಲ್ಲಿ ಇರುತ್ತೋ ಅಲ್ಲಿ ಅವನಿಗೆ ಸತ್ಯದ ಅರಿವಾಗುತ್ತೆ. ಯಾವಾಗ ಅವನಿಗೆ ಸತ್ಯದ ಅರಿವಾಗುತ್ತೋ ಆಗ ಅವನು ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಬದುಕೋಕೆ ಶುರು ಮಾಡ್ತಾನೆ. ಅವನಿಗೆ ಗೊತ್ತಾಗುತ್ತೆ, ನಾನು ಏನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇರೋದು ಸರಿನಾ ಅಥವಾ ತಪ್ಪಾ ಅಂತ ಹೇಳಿ. ಈ ಒಂದು ಅರಿವು ಯಾವಾಗ ಬರುತ್ತೆ ಅಂದರೆ ನಾವು ಜ್ಞಾನವನ್ನು ಗಳಿಸಿದಾಗ, ಜ್ಞಾನದ ಹಾದಿಯಲ್ಲಿದ್ದಾಗ. ನೋಡಿ, ಇವಾಗ ನಾವು ಸಾಕಷ್ಟು ಕರ್ಮಗಳನ್ನು ಮಾಡ್ತಾ ಇರ್ತೀವಿ. ನಮ್ಮ ಕರ್ಮ ಯಾವಾಗಲೂ ಒಳ್ಳೆ ರೀತಿಯಿಂದ ಕೂಡಿರಬೇಕು ಅಂತ ನಾವು ಭಾವಿಸ್ತೀವಿ ಅಲ್ವಾ, ಅವು ಯಾವಾಗಲೂ ವೇಸ್ಟ್ ಆಗಬಾರ್ದು ಅಂತ ಹೇಳಿ. ನೋಡಿ, ನಮಗೆ ಅಜ್ಞಾನದಿಂದ ಕೆಲವೊಂದು ಆಚರಣೆಗಳನ್ನು ಮಾಡ್ತಾ ಹೋದರೆ ಅಲ್ಲಿ ನಮ್ಮ ಕರ್ಮಗಳಿಗೆ ಏನು ಬೆಲೆನೇ ಇರೋದಿಲ್ಲ. ನೋಡಿ, ಎಕ್ಸಾಂಪಲ್ ಹೇಳಬೇಕು ಅಂದರೆ ಹಾವಿರುತ್ತೆ ನೋಡಿ. ನಾವು ನಾಗರ ಪಂಚಮಿ ದಿವಸ ಏನು ಮಾಡ್ತೀವಿ? ಹಾವುಗಳಿಗೆ ಹಾಲನ್ನು ಹಾಕ್ತೀವಿ. ಯಾಕೆಂದರೆ ಹಾವಿಗೆ ಹಾಲು ಕೊಟ್ಟರೆ ಅದು ಶ್ರೇಷ್ಠ, ಅದು ಒಂದು ಭಕ್ತಿ ಅಂತ ಹೇಳಿ. ಯಾಕಂದರೆ ಸಾಕಷ್ಟು ಸಿನಿಮಾಗಳಲ್ಲಿ ಇದನ್ನೇ ತೋರಿಸ್ತಾ ಇರ್ತಾರೆ. ನಾವು ಈಗಲೂ ಕೂಡ ಅದನ್ನೇ ಮಾಡ್ತಾ ಇರ್ತೀವಿ. ಆದರೆ ವಾಸ್ತವದ ಸತ್ಯ ಏನು ಗೊತ್ತಾ? ಹಾವು ಯಾವತ್ತಿಗೂ ಹಾಲನ್ನು ಕುಡಿಯೋದಿಲ್ಲ. ಅದು ಮಾಂಸಾಹಾರಿ. ಕಪ್ಪೆ ತಿನ್ನುತ್ತೆ, ಹುಳ ತಿನ್ನುತ್ತೆ, ಅದು ಬಿಟ್ಟರೆ ನೀರು ಕುಡಿಯುತ್ತೆ. ಅಕಸ್ಮಾತ್ ಹಾಲು ಕುಡಿದ್ರೂ ಕೂಡ ಅದು ಸಾಯೋ ಒಂದು ಸಂಭವ ಇರುತ್ತೆ. ಅದನ್ನು ಜೀರ್ಣಿಸ್ಕೊಳ್ಳೋ ಕೆಪಾಸಿಟಿ ಅದಕ್ಕೆ ಇರೋದಿಲ್ಲ. ಯಾರನ್ನಾದರೂ ಪ್ರಶ್ನೆ ಮಾಡಿದರೆ ನಮಗೆ ಈ ಸತ್ಯ ಗೊತ್ತಾಗ್ತಿತ್ತು, ಬಟ್ ಇದುವರೆಗೂ ನಾವು ಪ್ರಶ್ನೆನೇ ಮಾಡಿಲ್ಲಲ್ಲ. ಹೌದು, ನಾವು ಅದನ್ನು ಮಾಡ್ತಾ ಇದ್ದೀವಲ್ಲ, ಅದನ್ನು ಯಾಕೆ ಮಾಡ್ತಾ ಇದ್ದೀವಿ, ಅದರ ಹಿಂದಿನ ಒಂದು ಸತ್ಯ ಏನು, ಉದ್ದೇಶ ಏನು ಅನ್ನೋದನ್ನು ಯಾವತ್ತಾದರೂ ನಾವು ಪ್ರಶ್ನೆ ಮಾಡಿದ್ದೀವ? ಇಲ್ಲ. ಯಾವಾಗ ನಮಗೆ ಈ ಒಂದು ಸತ್ಯ ಗೊತ್ತಾಗುತ್ತೋ, ಹಾವು ಹಾಲನ್ನು ಕುಡಿಯೋದಿಲ್ಲ ಅನ್ನೋ ಒಂದು ಜ್ಞಾನ ಬರುತ್ತೋ, ಆವಾಗ ನಾವೇನು ಮಾಡ್ತೀವಿ, ಅದೇ ಹಾಲನ್ನು ಬಡವರಿಗೆ, ಯಾರು ಹೊಟ್ಟೆ ಹಸಿದಿರುತ್ತಲ್ವ ಅವರಿಗೆ ಆ ಹಾಲನ್ನು ಕೊಡ್ತೀವಿ. ಅದು ಒಂದು ಪುಣ್ಯದ ಕೆಲಸ. ಅದನ್ನು ಮಾಡ್ತಾ ಹೋದರೆ ನಮ್ಮ ಹೃದಯನ ಶುದ್ಧಿ ಆಗುತ್ತೆ. ನಮಗೆ ಹೆಚ್ಚಾಗಿ ಜನ ಎಲ್ಲಿ ಯಾಮಾರಿಸ್ತಾರೆ ಅಂದರೆ ಆಧ್ಯಾತ್ಮಿಕವಾದ ಒಂದು ವಿಷಯದಲ್ಲಿ. ಯಾಕಂದರೆ ದೇವರು ಅನ್ನೋದು ಕಣ್ಣಿಗೆ ಕಾಣದ ಒಂದು ಶಕ್ತಿ. ಇದ್ರ ಬಗ್ಗೆ ಜ್ಞಾನ ನಮಗೆ ಕಡಿಮೆ ಇತ್ತು ಅಂತಂದರೆ ಯಾರು ಏನು ಹೇಳಿದರೂ ಅದನ್ನು ನಂಬ್ತಾ ಹೋಗ್ತೀವಿ ಅಷ್ಟೇ. ಇದ್ರ ಬಗ್ಗೆ ಜ್ಞಾನ ಇದ್ದರೆ ನಾವು ಅವ್ರಿಗೆ ಪ್ರಶ್ನೆ ಮಾಡ್ತೀವಿ. ಅವ್ರು ಇದನ್ನು ಹೇಳ್ತಾ ಇದ್ದರೆ, ಹೌದು ನೀವು ಇದನ್ನು ಹೇಳ್ತಾ ಇದ್ದರೆ ಇದಕ್ಕೆ ಆಧಾರ ಏನು, ಯಾವ ಒಂದು ಆಧಾರ ಮೇಲೆ ಇದನ್ನು ನೀವು ಹೇಳ್ತಾ ಇದ್ದೀರಾ, ಅದನ್ನು ಸ್ವಲ್ಪ ಬಿಡಿಸಿ ಹೇಳಿ ಅಂತ ನಾವು ಆಮೇಲೆ ಅವ್ರಿಗೆ ಪ್ರಶ್ನೆ ಮಾಡ್ತೀವಿ. ನಾನು ಫೈನಲ್ ಆಗಿ ಹೇಳೋದೇನು ಅಂದರೆ ಸ್ನೇಹಿತರೆ, ಈ ಆಧ್ಯಾತ್ಮಿಕ ಅನ್ನೋದೇನಿದೆಯಲ್ಲ, ಇದು ಭಾವನೆಗಳಿಂದ ನಂಬುವಂಥದ್ದಲ್ಲ, ಜ್ಞಾನದಿಂದ ನಂಬುವಂಥದ್ದು. ಈ ಜ್ಞಾನ ಏನು ಮಾಡುತ್ತೆ, ನಮಗೆ ಸರಿ ಯಾವುದು ತಪ್ಪು ಯಾವುದು ಅನ್ನೋದನ್ನು ಬಿಡಿಸಿ ತೋರಿಸುತ್ತೆ. ಆಗ ನಾವು ಒಂದು ಸತ್ಯದ ದಾರಿಯಲ್ಲಿ ಹೋಗೋಕ್ಕೆ ಮಾತ್ರ ಸಾಧ್ಯ. ಇಲ್ಲ ಅಂದರೆ ನಾವು ಯಾರೇ ಏನೇ ಹೇಳಿದ್ರು ಅಯ್ಯೋ ಅವ್ರು ಹೇಳ್ತಾ ಭಾವನಾತ್ಮಕವಾಗಿ ಅದನ್ನು ನಂಬಿದ್ವಿ ಅಂತಂದರೆ ನಾವು ನಂಬ್ತಾ ಇರೋದು ಅದು ತಪ್ಪು ಅನ್ನೋ ಒಂದು ಅರಿವು ಕೂಡ ನಮಗೆ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ನಾವು ಡೀಪಾಗಿ ಅವರ ಒಂದು ಒಳಗಡೆ ಹೋಗ್ಬಿಡ್ತೀವಿ, ಆ ಒಂದು ನಂಬಿಕೆ ಒಳಗಡೆ ಹೋಗ್ಬಿಡ್ತೀವಿ. ದೇವರನ್ನು ಅರಿಯೋದು ಅನ್ನೋದೇನಿದೆಯಲ್ಲ, ತುಂಬ ಅಂದರೆ ತುಂಬಾ ಈಸಿ. ಇವಾಗ ನೋಡಿ, ನಮಗೆ ಇನ್ನೊಂದು ಶಕ್ತಿ ಇದೆ, ಅದು ಯಾವುದು ಅಂದರೆ ಗ್ರಹಿಕೆ ಶಕ್ತಿ. ಗ್ರಹಿಕೆ ಶಕ್ತಿ ಕಣ್ಣಿಗೆ ಕಾಣದೇ ಇಲ್ಲದನ್ನು ನಾವು ಗ್ರಹಿಸ್ಬೋದು. ಹೇಗೆ ಅಂತಂದ್ರೆ ನೋಡಿ, ಇವಾಗ ನಾವು ರೋಡಲ್ಲಿ ಹೋಗ್ತಾ ಇದ್ವಿ ಅಂತ ಅಂದ್ಕೊಳ್ಳಿ, ಮಣ್ಣು ರೋಡಲ್ಲಿ ಹೀಗೆ ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ಯಾವುದೋ ಒಂದೆರಡು ಹೆಜ್ಜೆ ಗುರುತುಗಳು ಇರ್ತವೆ. ಅವುಗಳನ್ನು ನೋಡಿದ ಮೇಲೆ ನಾವು ಗೆಸ್ ಮಾಡೇ ಮಾಡ್ತೀವಿ. ನಮಗದು ಅನಿಸೆ ಅನಿಸುತ್ತೆ, ಇಲ್ಲೊಂದು ಏನೋ ಒಂದು ಹೋಗಿದೆ ಅಂತ ಹೇಳಿ, ಪ್ರಾಣಿನೋ ಯಾವುದೋ ಒಂದು ಪ್ರಾಣಿನೋ ಜೀವಿನೋ ಅಥವಾ ಹೋಗಿದೆ ಅಂತ ಹೇಳಿ ನಮಗೆ ಅನಿಸೆ ಅನಿಸುತ್ತೆ. ಆ ಒಂದು ಪ್ರಾಣಿನ ನೋಡಿಲ್ಲ ನಾವು, ಆದರೆ ಅದು ಹೋಗಿದೆ, ಅದು ಇದೆ ಅನ್ನೋದನ್ನು ನಾವು ಗ್ರಹಿಸ್ತೀವಿ. ಈ ಒಂದು ಗ್ರಹಿಕೆ ಯಾವಾಗ ಬರುತ್ತೆ ಅಂದರೆ ಜ್ಞಾನದಿಂದ, ಬುದ್ಧಿಗೆ ಕೆಲಸ ಕೊಟ್ಟಾಗ ಮಾತ್ರ. ಅದೇ ರೀತಿಯಲ್ಲಿ ಈ ಒಂದು ಪ್ರಪಂಚ ನಡೀತಾ ಇದೆ ಅಂತಂದರೆ ಈ ಪ್ರಪಂಚವನ್ನು ಸೃಷ್ಟಿ ಮಾಡಿರೋ ಒಂದು ಶಕ್ತಿ ಇದ್ದೇ ಇದೆ. ಆ ಒಂದು ಶಕ್ತಿನೇ ಭಗವಂತ, ದೇವರು, ನೀವು ಏನನ್ನು ಕರಿತೀರೋ ಅದು. ಆದರೆ ಒಂದಂದ್ರಕ್ಕೂ ಸತ್ಯ, ಅದು ಯಾರ ಕಣ್ಣಿಗೂ ಕಾಣೋದಿಲ್ಲ. ಇದು ಹೆಂಗಿದೆಯೋ ಹಾಗೆ ನಂಬಬೇಕು. ಅದು ಕಣ್ಣಿಗೆ ಕಾಣೋದಿಲ್ಲ ಅಂದರೆ ಕಾಣೋದಿಲ್ಲ ಅಷ್ಟೇ. ಆ ಒಂದು ಶಕ್ತಿ ದೇವರು ಭಗವಂತ ಕಣ್ಣಿಗೆ ಕಾಣೋದಿಲ್ಲ. ಅದಕ್ಕೆ ನಾವು ಏನನ್ನೋ ಊಹೆ ಕಲ್ಪನೆಗಳನ್ನು ಸೇರ್ಸೋಕ್ಕಾಗೋದಿಲ್ಲ ಸತ್ಯಕ್ಕೆ. ಅಕಸ್ಮಾತಾಗಿ ನಾವು ಅದಕ್ಕೆ ಊಹೆನ ಕಲ್ಪನೆಯನ್ನು ಸೇರಿಸ್ತಾ ಇದ್ದೀವಿ ಅಂತಂದರೆ ನಾವು ಸತ್ಯನ ತಿಳಿಯೋದ್ರಲ್ಲಿ ಹಿಂದೆ ಉಳಿತೀವಿ ಅಷ್ಟೇ, ಅಜ್ಞಾನಿಗಳಾಗಿ ಹೋಗ್ತಾ ಇರ್ತೀವಿ. ಇದ್ದದ್ದನ್ನು ಇದ್ದಾಗೆ ನೋಡೋದನ್ನು ನಾವು ಯಾವಾಗಲೂ ಪ್ರಾಕ್ಟೀಸ್ ಮಾಡಬೇಕು. ಇವಾಗೆಲ್ಲ ಒಂದೊಂದಕ್ಕೆ ಒಂದೊಂದು ಕತೆಗಳನ್ನು ಹೇಳ್ತಾರೆ, ಬಟ್ ಆ ಒಂದು ಕತೆಗಳು ಎಷ್ಟರ ಮಟ್ಟಿಗೆ ಸತ್ಯ ಅದನ್ನು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿ ಸತ್ಯನ ನಂಬಬೇಕಾಗುತ್ತೆ. ಇದ್ದದ್ದನ್ನು ಇದ್ದ ಹಾಗೆ ನಂಬಬೇಕಾಗುತ್ತೆ. ಇದು ತುಂಬ ಅಂದರೆ ತುಂಬಾ ಸರಳ. ಇದು ಏನು ಕಷ್ಟದ ಆದ ಒಂದು ವಿಷಯ ಅಲ್ಲ. ಇದಕ್ಕೇನು ಕೋಟಿಗಟ್ಟಲೆ ಖರ್ಚು ಮಾಡಬೇಕಾಗಿಲ್ಲ. ನಮ್ಮ ಸ್ವಲ್ಪ ಬುದ್ಧಿಯನ್ನು, ಭಗವಂತ ಬುದ್ಧಿ ಕೊಟ್ಟಿದ್ದಾನೆ, ಬುದ್ಧಿಯನ್ನು ಖರ್ಚು ಮಾಡಿದ್ರೆ ಸಾಕಷ್ಟೇ.